ಹಲೋ.
ಹಲೋ.
ಹಾಂ.
ಹಾಂ ಅಣ್ಣ, ನಿಜಾಮಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಹಾಂ, ಚೆನ್ನಾಗಿದ್ದೀರಣ್ಣ?
ಹೌದು, ಯಾರಿದು?
ಅಣ್ಣ, ನಾವು ಅಣ್ಣ ಕುಮಾರ್ ಮಾತಾಡೋದು.
ಎಲ್ಲಿಂದ?
ನಾವು ಇಲ್ಲಿ ಬಿಜಾಪುರ ಗೊತ್ತಲ್ಲ ನಿಮ್ಗೆ, ಬಿಜಾಪುರ, ಬೀದರ್ ಬಿಜಾಪುರ.
ಹಾಂ, ಹೇಳಿ.
ಹಾಂ, ಅಲ್ಲಿಂದ ಅಣ್ಣ ಮಾತಾಡೋದು.
ಹಾಂ.
ಅಲ್ಲಿ ಅಲ್ಲಿಗೆ ನಿಮ್ಮೂರಿಗೆ ಬಂದಾಗ ನಿಮ್ಮ ಜೊತೆ ಮಾತಾಡಿ ನಿಮ್ಮ ನಂಬರ್ ಇಸ್ಕೊಂಬಂದಿದ್ವಲ್ಲ.
ಯಾವಾಗ?
ಒಂದು ಐದಾರು ತಿಂಗಳು, ಒಂದು ಮೂರು ನಾಲ್ಕು ತಿಂಗಳ ಹಿಂದೆ.
ಯಾಕೆ ಬಂದದ್ದು?
ನಾವು ಡ್ರೈವಿಂಗ್ ಕೆಲ್ಸಕ್ಕೆ ಬಂದಿದ್ದೆ ಇಲ್ಲಿ.
ಹಾಂ, ಹೇಳಿ.
ಅದೇ ನಿಮ್ಮದು ಕ್ಲಾಸಿಕ್ ಚಿಕನ್ ರೆಸ್ಟೋರೆಂಟ್ ಐತಲ್ಲ.
ಹೌದು.
ಹಾಂ, ಅಲ್ಲಿ ಬಂದಿದ್ದಾಗ ನಿಮ್ಮ ಜೊತೆ ಮಾತಾಡಿ ನಂಬರ್ ಇಸ್ಕೊಂಬಂದಿದ್ದೆ. ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಅಂತ ಫೋನ್ ಹಚ್ಚಿದ್ದಣ್ಣ.
ಹ್ಞೂ ಹ್ಞೂ.
ಹ್ಞೂ, ಇನ್ನೇನು ಅಣ್ಣ, ಚೆನ್ನಾಗಿ ಬೆಳ್ತಂಗಡಿ?
ಹೌದು.
ಓಕೆ ಓಕೆ, ಅಲ್ಲಿ ಬಂದಾಗ ನಂಬರ್ ಇಸ್ಕೊಂಬಂದೆ, ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಭಾಳ ದಿವಸ ಅಂತ ಫೋನ್ ಮಾಡಿದೆ ಅಣ್ಣ.
ಹ್ಞೂ, ಹೇಳಿ.
ಏನಣ್ಣ, ನಿಮ್ಮ ಜೊತೆ ಒಂದು ಒಂದು ಮ್ಯಾಟ್ರ್ ಇರ್ತದೆ ಹೇಳ್ಬೇಕಂತ ಫೋನ್ ಹಚ್ಚಿದ್ದಣ್ಣ.
ಹೇಳಿ ಹೇಳಿ.
ಅಣ್ಣ, ಇಲ್ಲಿ ನಮ್ಮದು ಇಲ್ಲಿ ಬಿಜಾಪುರ ಹತ್ರ ಸಣ್ಣ ಹಳ್ಳಿ ಬಸಾಪುರ ಅಂತ ನಮ್ಮದು.
ಹ್ಞೂ ಹ್ಞೂ.
ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕ ತಾತನಿಗೆ ಭಾಳ ಬಡವ ಅಂತೇಳಿ ಗೌರ್ಮೆಂಟಿಂದ ಮನೆ ಕೊಟ್ಟಿದ್ದರು.
ಹ್ಞೂ ಹ್ಞೂ.
ಮನೆ ಕೊಟ್ಟಾಗ ಅವ್ರು ಏನು ಮಾಡಿದ್ರು, ಒಂದು ನಾಲ್ಕು ಜನ ಲೇಬರ್ ಕರ್ಕೊಂಬಂದು ಫೌಂಡೇಶನ್ ಹಾಕ್ತಾರಲ್ಲ ಬುನಾದಿ.
ಹ್ಞೂ ಹ್ಞೂ ಹ್ಞೂ.
ಬುನಾದಿ ಹಾಕ್ಬೇಕಾದ್ರೆ ಒಂದು ಮೂರು ಅಡಿ ಒಳಗಡೆ ಮನೆ ಅಡಿಗೆಗ ಬೆಳ್ಳಿ ರೂಪಾಯಿ ಬಂಗಾರದ ನಾಣ್ಯ ಸಿಕ್ಕೈತೆ.
ಹ್ಞೂ.
ಅವರು ಕೊಟ್ಬಿಡ್ತಾನಪ್ಪ, ಯಾರನ್ನ ಒಳ್ಳೆಯವ್ರು ಇದ್ರೆ ಹೇಳು, ಒಂದು ಹಾಫ್ ರೇಟ್ ಕೊಟ್ಬಿಡ್ತಾರಪ್ಪ ಅಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ನಾ ಅದಕ್ಕಾಗಿ ಮತ್ತೆ ಅವ್ರಿಗೆ ಇವ್ರಿಗೆ ಹೇಳಿದ್ರೆ ಏನು ಸಿಗಲ್ಲ ಅಂತೇಳಿ ಅಣ್ಣಗಾದ್ರೆ ಹೇಳೋಣ ಅಂತ ನಿಂಗೆ ಒಳಗಡೆ ಬಂದು ಫೋನ್ ಹಚ್ಚಿನಣ್ಣ.
ಅಲ್ಲ ಅಲ್ಲ, ಒಂದು ನಿಮಿಷ.
ಹಾಂ.
ಮೊನ್ನೆ ಒಬ್ಬರು ಕಾಲ್ ಮಾಡಿದರು, ಶಿವಮೊಗ್ಗ ಅಂತೆ.
ಹಾಂ. ಹಾಂ.
Same story. ಏನು ಬಂಗಾರದ ನಾಣ್ಯ ಎಲ್ಲ ಬಿಜಾಪುರ ಶಿವಮೊಗ್ಗದಲ್ಲಿ ಹೂತಿಟ್ಟಿದ್ದಾರಾ ಅಂತ.
ಹೌದಾ? ಹಾಂ.
ಏನು ಯಾರನ್ನ ಮೋಸ ಮಾಡೋದು? ನಿಮಗೆ ನಂಬರೆಲ್ಲ ಯಾರು ಕೊಡೋದು ಹೇಳಿ?
ನೀವೇ ಕೊಟ್ಟಿದ್ರಣ್ಣ.
ಯಾವಾಗ ಕೊಟ್ಟಿದ್ದು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಈಗ ನೀಡಿ.
ಹ್ಞೂ sir, wrong number.
Hello.
Hello.
ಹಾಂ.
ಹಾಂ ಅಣ್ಣ, ನಿಜಾಮಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಹಾಂ, ಚೆನ್ನಾಗಿದ್ದೀರಣ್ಣ?
ಹೌದು, ಯಾರಿದು?
ಅಣ್ಣ, ನಾವು ಅಣ್ಣ ಕುಮಾರ್ ಮಾತಾಡೋದು.
ಎಲ್ಲಿಂದ?
ನಾವು ಇಲ್ಲಿ ಬಿಜಾಪುರ ಗೊತ್ತಲ್ಲ ನಿಮ್ಗೆ, ಬಿಜಾಪುರ, ಬೀದರ್ ಬಿಜಾಪುರ.
ಹಾಂ, ಹೇಳಿ.
ಹಾಂ, ಅಲ್ಲಿಂದ ಅಣ್ಣ ಮಾತಾಡೋದು.
ಹಾಂ.
ಅಲ್ಲಿ ಅಲ್ಲಿಗೆ ನಿಮ್ಮೂರಿಗೆ ಬಂದಾಗ ನಿಮ್ಮ ಜೊತೆ ಮಾತಾಡಿ ನಿಮ್ಮ ನಂಬರ್ ಇಸ್ಕೊಂಬಂದಿದ್ವಲ್ಲ.
ಯಾವಾಗ?
ಒಂದು ಐದಾರು ತಿಂಗಳು, ಒಂದು ಮೂರು ನಾಲ್ಕು ತಿಂಗಳ ಹಿಂದೆ.
ಯಾಕೆ ಬಂದದ್ದು?
ನಾವು ಡ್ರೈವಿಂಗ್ ಕೆಲ್ಸಕ್ಕೆ ಬಂದಿದ್ದೆ ಇಲ್ಲಿ.
ಹಾಂ, ಹೇಳಿ.
ಅದೇ ನಿಮ್ಮದು ಕ್ಲಾಸಿಕ್ ಚಿಕನ್ ರೆಸ್ಟೋರೆಂಟ್ ಐತಲ್ಲ.
ಹೌದು.
ಹಾಂ, ಅಲ್ಲಿ ಬಂದಿದ್ದಾಗ ನಿಮ್ಮ ಜೊತೆ ಮಾತಾಡಿ ನಂಬರ್ ಇಸ್ಕೊಂಬಂದಿದ್ದೆ. ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಅಂತ ಫೋನ್ ಹಚ್ಚಿದ್ದಣ್ಣ.
ಹ್ಞೂ ಹ್ಞೂ.
ಹ್ಞೂ, ಇನ್ನೇನು ಅಣ್ಣ, ಚೆನ್ನಾಗಿ ಬೆಳ್ತಂಗಡಿ?
ಹೌದು.
ಓಕೆ ಓಕೆ, ಅಲ್ಲಿ ಬಂದಾಗ ನಂಬರ್ ಇಸ್ಕೊಂಬಂದೆ, ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಭಾಳ ದಿವಸ ಅಂತ ಫೋನ್ ಮಾಡಿದೆ ಅಣ್ಣ.
ಹ್ಞೂ, ಹೇಳಿ.
ಏನಣ್ಣ, ನಿಮ್ಮ ಜೊತೆ ಒಂದು ಒಂದು ಮ್ಯಾಟ್ರ್ ಇರ್ತದೆ ಹೇಳ್ಬೇಕಂತ ಫೋನ್ ಹಚ್ಚಿದ್ದಣ್ಣ.
ಹೇಳಿ ಹೇಳಿ.
ಅಣ್ಣ, ಇಲ್ಲಿ ನಮ್ಮದು ಇಲ್ಲಿ ಬಿಜಾಪುರ ಹತ್ರ ಸಣ್ಣ ಹಳ್ಳಿ ಬಸಾಪುರ ಅಂತ ನಮ್ಮದು.
ಹ್ಞೂ ಹ್ಞೂ.
ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕ ತಾತನಿಗೆ ಭಾಳ ಬಡವ ಅಂತೇಳಿ ಗೌರ್ಮೆಂಟಿಂದ ಮನೆ ಕೊಟ್ಟಿದ್ದರು.
ಹ್ಞೂ ಹ್ಞೂ.
ಮನೆ ಕೊಟ್ಟಾಗ ಅವ್ರು ಏನು ಮಾಡಿದ್ರು, ಒಂದು ನಾಲ್ಕು ಜನ ಲೇಬರ್ ಕರ್ಕೊಂಬಂದು ಫೌಂಡೇಶನ್ ಹಾಕ್ತಾರಲ್ಲ ಬುನಾದಿ, ಬುನಾದಿ ಹಾಕ್ಬೇಕಾದ್ರೆ ಒಂದು ಮೂರು ಅಡಿ ಒಳಗಡೆ ಮನೆ ಅಡಿಗೆಗ ಬೆಳ್ಳಿ ರೂಪಾಯಿ ಬಂಗಾರದ ನಾಣ್ಯ ಸಿಕ್ಕೈತೆ.
ಹ್ಞೂ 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 ಹ್ಞೂ
ಅವರು ಕೊಟ್ಬಿಡ್ತಾನಪ್ಪ, ಯಾರನ್ನ ಒಳ್ಳೆಯವ್ರು ಇದ್ರೆ ಹೇಳು, ಒಂದು ಹಾಫ್ ರೇಟ್ ಕೊಟ್ಬಿಡ್ತಾರಪ್ಪ ಅಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕಾಗಿ ಮತ್ತು ಅವ್ರಿಗೆ ಇವ್ರಿಗೆ ಹೇಳಿದ್ವಿ ಏನು ಸಿಗಲ್ಲ ಅಂತೇಳಿ ಅಣ್ಣಗಾದ್ರೆ ಹೇಳೋಣ ಅಂತ ನಿಂಗೆ ಒಳಗಡೆ ಬಂದು ಫೋನ್ ಹಚ್ಚಿದಣ್ಣ.
ಅಲ್ಲ ಅಲ್ಲ, ಒಂದು ನಿಮಿಷ. ಮೊನ್ನೆ ಒಬ್ಬರು ಕಾಲ್ ಮಾಡಿದರು ಶಿವಮೊಗ್ಗ ಅಂತೆ, ಸೇಮ್ ಸ್ಟೋರಿ.
ಹಾಂ ಹಾಂ
ಏನು ಬಂಗಾರದ ನಾಣ್ಯ ಎಲ್ಲ ಬಿಜಾಪುರ ಶಿವಮೊಗ್ಗದಲ್ಲಿ ಹೂತಿಟ್ಟಿದ್ದಾರಾ ಅಂತ.
ಹೌದಾ? ಹಾಂ,
ಏನು ಯಾರನ್ನ ಮೋಸ ಮಾಡೋದು? ನಿಮಗೆ ನಂಬರೆಲ್ಲ ಯಾರು ಕೊಡೋದು ಹೇಳಿ?
ನೀವೇ ಕೊಟ್ಟಿದ್ರಣ್ಣ.
ಯಾವಾಗ ಕೊಟ್ಟಿದ್ದು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಈಗ, ನೀಡಿ.
ಹ್ಞೂ sir, wrong number.
Hello, ಹಾಂ
Hello, ಹಾಂ ಅಣ್ಣ, ನಿಜಾಮಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಹಾಂ, ಚೆನ್ನಾಗಿದ್ದೀರಣ್ಣ?
ಹೌದು, ಯಾರಿದು?
ಅಣ್ಣ ನಾವು ಅಣ್ಣ ಕುಮಾರ್ ಮಾತಾಡೋದು.
ಎಲ್ಲಿಂದ?
ನಾವು ಇಲ್ಲಿ ಬಿಜಾಪುರ ಗೊತ್ತಲ್ಲ ನಿಮ್ಗೆ, ಬಿಜಾಪುರ, ಬೀದರ್ ಬಿಜಾಪುರ.
ಹಾಂ ಹೇಳಿ.
ಹಾಂ, ಅಲ್ಲಿಂದ ಅಣ್ಣ ಮಾತಾಡೋದು.
ಹಾಂ,
ಅಲ್ಲಿ ಅಲ್ಲಿಗೆ ನಿಮ್ಮೂರಿಗೆ ಬಂದಾಗ ನಿಮ್ಮ ಜೊತೆ ಮಾತಾಡಿ ನಿಮ್ಮ ನಂಬರ್ ಇಸ್ಕೊಂಬಂದಿದ್ವಲ್ಲ,
ಯಾವಾಗ?
ಒಂದು ಐದಾರು ತಿಂಗಳು, ಒಂದು ಮೂರು ನಾಲ್ಕು ತಿಂಗಳ ಹಿಂದೆ
ಯಾಕೆ ಬಂದದ್ದು?
ನಾವು ಡ್ರೈವಿಂಗ್ ಕೆಲ್ಸಕ್ಕೆ ಬಂದಿದ್ದೆ ಇಲ್ಲಿ.
ಹಾಂ ಹೇಳಿ.
ಅದೇ ನಿಮ್ಮದು ಕ್ಲಾಸಿಕ್ ಚಿಕನ್ ರೆಸ್ಟೋರೆಂಟ್ ಐತಲ್ಲ, ಹಾಂ, ಅಲ್ಲಿ ಬಂದಿದ್ದಾಗ ನಿಮ್ಮ ಜೊತೆ ಮಾತಾಡಿ ನಂಬರ್ ಇಸ್ಕೊಂಬಂದಿದ್ದೆ.
ಹೌದು.
ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಅಂತ ಫೋನ್ ಹಚ್ಚಿದ್ದಣ್ಣ.
ಹ್ಞೂ ಹ್ಞೂ
ಹ್ಞೂ, ಇನ್ನೇನು ಅಣ್ಣ, ಚೆನ್ನಾಗಿ ಬೆಳ್ತಂಗಡಿ?
ಹೌದು.
ಓಕೆ ಓಕೆ, ಅಲ್ಲಿ ಬಂದಾಗ ನಂಬರ್ ಇಸ್ಕೊಂಬಂದೆ, ಅದಕ್ಕಾಗಿ ಅಣ್ಣನ ಜೊತೆ ಮಾತಾಡೋಣ ಭಾಳ ದಿವಸ ಅಂತ ಫೋನ್ ಮಾಡಿದೆ ಅಣ್ಣ.
ಹ್ಞೂ ಹೇಳಿ.
ಏನಣ್ಣ ನಿಮ್ಮ ಜೊತೆ ಒಂದು ಒಂದು ಮ್ಯಾಟ್ರ್ ಇರ್ತದೆ ಹೇಳ್ಬೇಕಂತ ಫೋನ್ ಹಚ್ಚಿದ್ದಣ್ಣ.
ಹೇಳಿ ಹೇಳಿ.
ಅಣ್ಣ, ಇಲ್ಲಿ ನಮ್ಮದು ಇಲ್ಲಿ ಬಿಜಾಪುರ ಹತ್ರ ಸಣ್ಣ ಹಳ್ಳಿ ಬಸಾಪುರ ಅಂತ ನಮ್ಮದು.
ಹ್ಞೂ ಹ್ಞೂ
ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕ ತಾತನಿಗೆ ಭಾಳ ಬಡವ ಅಂತೇಳಿ ಗೌರ್ಮೆಂಟಿಂದ ಮನೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಮನೆ ಕೊಟ್ಟಾಗ ಅವ್ರು ಏನು ಮಾಡಿದ್ರು, ಒಂದು ನಾಲ್ಕು ಜನ ಲೇಬರ್ ಕರ್ಕೊಂಬಂದು ಫೌಂಡೇಶನ್ ಹಾಕ್ತಾರಲ್ಲ ಬುನಾದಿ, ಬುನಾದಿ ಹಾಕ್ಬೇಕಾದ್ರೆ ಒಂದು ಮೂರು ಅಡಿ ಒಳಗಡೆ ಮನೆ ಅಡಿಗೆಗ ಬೆಳ್ಳಿ ರೂಪಾಯಿ ಬಂಗಾರದ ನಾಣ್ಯ ಸಿಕ್ಕೈತೆ.
ಹ್ಞೂ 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 ಹ್ಞೂ
ಅವರು ಕೊಟ್ಬಿಡ್ತಾನಪ್ಪ, ಯಾರನ್ನ ಒಳ್ಳೆಯವ್ರು ಇದ್ರೆ ಹೇಳು, ಒಂದು ಹಾಫ್ ರೇಟ್ ಕೊಟ್ಬಿಡ್ತಾರಪ್ಪ ಅಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕಾಗಿ ಮತ್ತು ಅವ್ರಿಗೆ ಇವ್ರಿಗೆ ಹೇಳಿದ್ವಿ ಏನು ಸಿಗಲ್ಲ ಅಂತೇಳಿ ಅಣ್ಣಗಾದ್ರೆ ಹೇಳೋಣ ಅಂತ ನಿಂಗೆ ಒಳಗಡೆ ಬಂದು ಫೋನ್ ಹಚ್ಚಿದಣ್ಣ.
ಅಲ್ಲ ಅಲ್ಲ, ಒಂದು ನಿಮಿಷ. ಮೊನ್ನೆ ಒಬ್ಬರು ಕಾಲ್ ಮಾಡಿದರು ಶಿವಮೊಗ್ಗ ಅಂತೆ, ಸೇಮ್ ಸ್ಟೋರಿ.
ಹಾಂ ಹಾಂ
ಏನು ಬಂಗಾರದ ನಾಣ್ಯ ಎಲ್ಲ ಬಿಜಾಪುರ ಶಿವಮೊಗ್ಗದಲ್ಲಿ ಹೂತಿಟ್ಟಿದ್ದಾರಾ ಅಂತ.
ಹೌದಾ? ಹಾಂ,
ಏನು ಯಾರನ್ನ ಮೋಸ ಮಾಡೋದು? ನಿಮಗೆ ನಂಬರೆಲ್ಲ ಯಾರು ಕೊಡೋದು ಹೇಳಿ?
ನೀವೇ ಕೊಟ್ಟಿದ್ರಣ್ಣ.
ಯಾವಾಗ ಕೊಟ್ಟಿದ್ದು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಈಗ, ನೀಡಿ.
ಹ್ಞೂ ಸರ್, ರಾಂಗ್ ನಂಬರ್.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.